ಆನೇಕಲ್ ತಾಲೂಕಿನ ಬ್ಯಾಡರಹಳ್ಳಿ ಗ್ರಾಮದ ಸಮೀಪವಿರುವ ವೆಂಕಟೇಶ್ವರ ದಿಣ್ಣೆಯಲ್ಲಿ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದ ಮಹಿಳಾ ಒಕ್ಕೂಟದ ವತಿಯಿಂದ ಸೇರ್ಪಡೆ ಕಾರ್ಯಕ್ರಮ ಮತ್ತು ನೂತನ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನೆಯ ಸಂಚಾಲಕರಾದ ಗೌತಮ್ ವೆಂಕಿ, ಸುರೇಶ್ ಪೋತ, ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಹೊಸಹಳ್ಳಿ ವೇಣುಗೋಪಾಲ್, ಅರಹಳ್ಳಿ ಅಶ್ವಥ್, ಆನೇಕಲ್ ತಾಲೂಕು ಸಂಚಾಲಕಿ ಶ್ರೀಮತಿ ಮುನಿರತ್ನಮ್ಮ, ಶೋಭಾ, ಅಣ್ಣಯ್ಯಪ್ಪ, ಮುನಿರಾಜು, ಭಾಗ್ಯಮ್ಮ, ಪಾರ್ವತಮ್ಮ, ಗೀತಾ, ರೇಣುಕಾ, ಶಿವಮ್ಮ, ವಸಂತ ಹಾಗೂ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ ಜೈ ಭೀಮ್. ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ಜೈ ಭೀಮ್, ಜೈ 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 ಭೀಮ್,
ಕರೀರಿ ಮೇಡಮ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ
ಜೈ ಜೈ ಜೈ ಜೈ ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ಬಂಧುಗಳೇ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಮಹಿಳಾ ಒಕ್ಕೂಟಕ್ಕೆ ಭೀಮವಂದನೆಗಳು. ಇಂದಿ ಈ ಈ ದಿನ ಬಾಡ್ರಳ್ಳಿ ವೆಂಕಟೇಶ್ಪುರ ಗ್ರಾಮದಲ್ಲಿ ಹೆಣ್ಮಕ್ಳು ಇಪ್ಪತ್ತು ಜನ ಸೇರ್ಪಡೆಯಾಗಿದ್ದಾರೆ. ಈ ಪರಿವರ್ತನದ ಸಂಘಟನೆ ಸಂಘಟನೆಗೆ ನನಗೆ ತುಂಬ ಬಹಳ ಸಂತೋಷ ಆಯಿತು. ಮೊನ್ನೆ ಎಂಟು ದಿವಸದಲ್ಲಿ ಸಬ್ಮಂಗ್ಲ ಗ್ರಾಮದಲ್ಲಿ ಒಂದು ಸುಮಾರು ಒಂದು ಮೂವತ್ತು ಜನ ಹೆಣ್ಮಕ್ಳು ಸೇರ್ಪಡೆ ಆಗಿದ್ದಾರೆ. ಈ ಇದೇ ಥರ ಮುಂದೆ ನಾವು ಹಳ್ಳಿಗಳಲ್ಲಿ ಹೋಗಿ ಅವ್ರಿಗೆ ಸಾಹೇಬ್ರ ಬಗ್ಗೆ ತಿಳಿಸಿ, ಸಂವಿಧಾನ ಬಗ್ಗೆ ಅರ್ಥ ಮಾಡಿಸಿ. ಕೆಲವೊಂದು ಹೆಣ್ಮಕ್ಳು ಒಳಗಡೆನೇ ಇದ್ದಾರೆ, ಹೊರಗಡೆ ಬಂದು ಈ ಸಮಾಜನ ನೋಡ್ತಾ ಇಲ್ಲ, ಸಂವಿಧಾನ ಬಗ್ಗೆ ತಿಳ್ಕೊತಾ ಇಲ್ಲ. ಆದಷ್ಟು ನಾನು ಈ ತಾಲೂಕು ಪ್ರಧಾನ ಸಂಚಾಲಕಿಯಾಗಿ ಮುನ್ರತ್ನವರು ಆದಷ್ಟು ನನ್ನ ಸಂವಿಧಾನ ಕಡೆಗೆ ಹೆಣ್ಮಕ್ಳನ್ನ ಕರ್ಕೊಂಡ್ ಬರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಜೈ ಭೀಮ್ ಎಲ್ರಿಗೂ.
ಬಾಡ್ರಳ್ಳಿ ಗ್ರಾಮದ ವೆಂಕಟೇಶ್ವರ ದಿಣ್ಣೆಯಲ್ಲಿ ಮಹಿಳಾ ಒಕ್ಕೂಟದ ವತಿಯಿಂದ ಸೇರ್ಪಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ದಿನ ಈ ಅಧ್ಯಕ್ಷತೆ ವಹಿಸಿರುವ ಇದೇ ಗ್ರಾಮದ ತಾಲೂಕು ಸಂಚಾಲಕ ಸಾಂಚ್ ತಾಲೂಕು ಸಂಘಟನೆ ಸಂಚಾಲಕಿ ಶೋಭಾ ಅವರ ಅಧ್ಯಕ್ಷತೆಯಲ್ಲಿ ಅನೇಕ ಒಂದು ಇಪ್ಪತ್ತ್ ಮೂವತ್ತು ಮಹಿಳೆಯರು ಸೇರಿ ಈ ಸಂ ಈ ಅವರ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದಕ್ಕೆ ಅನೇಕ ಮಹಿಳೆಯರನ್ನು ಸೇರ್ಪಡೆ ಮಾಡಿಕೊಂಡು ಈ ಗ್ರಾಮಕ್ಕೆ ಅನೇಕ ಕುಂದುಕೊರತೆಗಳ ಇರೋದ್ರಲ್ಲಿ ಈ ಗ್ರಾಮಕ್ಕೆ ಒಂದು ಮುಂದಿನ ನಾವೆಲ್ಲರೂ ಒಂದು ಸಂಘಟಿತರಾಗಿ ಈ ಗ್ರಾಮಕ್ಕಾಗ್ಬೋದು, ಈ ಹೋಬಳಿನಲ್ಲಿ ಅನೇಕ ಸಮಸ್ಯೆಗಳಿಗೆ ಹೆಣ್ಣು ಮಕ್ಕಳನ್ನು ಸೇರಿಸ್ಕೊಂಡು ನಾವೆಲ್ಲರೂ ಕೈ ಜೋಡಿಸಿ ಒಂದು ಹೋರಾಟವನ್ನು, ಯಾವುದೇ ಸಮಸ್ಯೆಗಳು ಬಂದರೆ ಕೂಡ ನಾವು ಹೆಣ್ಣು ಮಕ್ಕಳ ಪರವಾಗಿ ನಿಂತ್ಕೊಳ್ಳೋಣ ಅಂತ ಅವರು ಮುಂದೆ ನಿಂತಿದ್ದಾರೆ. ಹಾಗಾಗಿ ಈ ಸಂಘಟನೆಗೆ ಬಂದಿರೋ ಎಲ್ಲರಿಗೂ ನಾನು ನನ್ನ ಹೃತ್ಪೂರ್ವಕವಾದ ಸ್ವಾಗತ ಬಯಸ್ತೇನೆ. ಅದೇ ರೀತಿ ಎಲ್ಲರೂ ಒಂದೇ ಒಂದು ಒಗ್ಗಟ್ಟಾಗಿ ಒಬ್ಬರು ಒಬ್ಬರನ್ನೊಬ್ಬರು ಬಿಟ್ಟುಕೊಟ್ಟು ಸಂಘಟನೆ ಮಾಡಿಕೊಂಡು ಎಲ್ಲರೂ ಅನ್ಯೋನ್ಯ ಐಕ್ಯತೆಯಲ್ಲಿ ಹೋಗ್ಬೇಕಂತ ಈ ಮೂಲಕ ನಿಮ್ಗೆ ತಿಳಿಸ್ತೀನಿ. ಜೈ ಭೀಮ್.
ಜೈ ಭೀಮ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಆನೇಕಲ್ಲು ತಾಲೂಕಿನ ಬಾಡ್ರಳ್ಳಿ ದಿನ್ನೆ ಗ್ರಾಮದಲ್ಲಿ ಇವತ್ತು ನಾವು ಸುಮಾರು ಜನ ಮಹಿಳೆಯರು ಇವತ್ತು ಸೇರ್ಪಡೆಯಾಗಿದ್ದಾರೆ. ಸುರ್ಜಕ್ನಹಳ್ಳಿ ಪಂಚಾಯಿತಿಯಲ್ಲಿ ವ್ಯಾಪ್ತಿಗೆ ಹೆಚ್ಚಿನ ರೀತಿಯಲ್ಲಿ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಅದೇ ಇವತ್ತು ಏನು ಸೇರ್ಪಡೆ ಆಗಿದ್ದಾರೆ ಇವತ್ತು ಮಹಿಳೆಯರು, ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ಇವತ್ತು ಸೇರಿರೋ ಉದ್ದೇಶ ಕೂಡ ಅವರು ಅರ್ಥ ಮಾಡ್ಕೋಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ನಡಿಬೇಕಾಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕ್ಕೊಟ್ಟಂಥ ಬುದ್ಧನ ಸಿದ್ಧಾಂತದಲ್ಲಿ ಕೂಡ ನಡಿಬೇಕಾಗುತ್ತೆ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಸಿದ್ಧಾಂತದಡಿಯಲ್ಲಿ ಹೋಗ್ತಿದ್ದಾರೋ ಅದ್ರ ಸಿದ್ಧಾಂತದಲ್ಲಿ ನಾವು ಹೋದರೆ ಕೂಡ ಅವರ ಮಾರ್ಗದರ್ಶನದಲ್ಲಿ ನಡಿಬೇಕಾಗತ್ತೆ. ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹಾಕ್ಕೊಟ್ಟಿರ್ತಾರೋ ಅದರ ಜೊತೆ ಜೊತೆಯಲ್ಲೇ ನಡಿಬೇಕಾಗತ್ತೆ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೇವರುಗಳ ವಿಚಾರದಲ್ಲಿ, ದಿಂಡ್ರುಗಳ ವಿಚಾರದಲ್ಲಿ ಎಷ್ಟು ಹಿಂಸೆ ಕೊಟ್ಟಿದ್ದಾರೆ, ಎಷ್ಟು ತೊಂದರೆ ಕೊಟ್ಟಿದ್ದಾರೆ, ಹೆಣ್ಣು ಮಕ್ಕಳಿಗೆ ಎಷ್ಟು ತೊಂದರೆ ಕೊಟ್ಟಿದ್ದಾರೆ ಅಂದರೆ ಹೆಣ್ಣು ಮಕ್ಕಳು ಮನೆ ಬಿಟ್ಟು ಹೊರಗಡೆ ಬರ್ತಾ ಇರಲಿಲ್ಲ. ನಮ್ಮ ದಲಿತ ಸಮುದಾಯ ಅಲ್ಲ, ಯಾವುದೇ ಸಮುದಾಯ ಇರ್ಬೋದು, ಬ್ರಾಹ್ಮಣ ಸಮುದಾಯದಲ್ಲೂ ಕೂಡ ಯಾವುದೇ ಹೆಣ್ಣು ಮಗಳು ಮನೆಯಿಂದ ಹೊರಗಡೆ ಬರೋಕ್ಕಾಗ್ತಾ ಇರಲಿಲ್ಲ, ಮನೆ ಒಳಗಡೆ ಕೂಡ ಆಗ್ತಾ ಇದ್ರು. ಒಂದು ವೇಳೆ ಗಂಡ ಸತ್ತರೆ ಆ ಹೆಣ್ಣು ಮಗಳ ತಲೆ ಬೋಡಿಸಿ ಬಿಳಿ ಡ್ರೆಸ್ ಹಾಕಿ ಬಿಳಿ ಸೀರೆ ಕಟ್ಟಿಸಿ ಮನೆಯಿಂದ ಹೊರಗಡೆ ಆಗ್ತಾ ಇಲ್ಲ, ರೂಮಲ್ಲಿ ಕೂಡ ಆಗ್ತಾ ಇದ್ರು. ಅಂಥದ್ದನ್ನೆಲ್ಲ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದಂಥ ಸಂವಿಧಾನದಲ್ಲಿ ಬರೆದ ಮೇಲೆ ಅದನ್ನು ಹೊರಗಡೆ, ಅದನ್ನು ಮನೆ ರೂಮಲ್ಲಿ ಆಗ್ತಾ ಇದ್ದಂಥ ಮನೆಯಿಂದ ಹೊರಗಡೆ ತಂದು ಇವತ್ತು ಪುರುಷ ಸಮಾನ ಅಂತೇಳಿ ಪುರುಷರಿಗೆ ಸಮನಾಗಿ ಇವತ್ತು ಮಹಿಳೆಯರಿಗೂ ಇವತ್ತು ಅಧಿಕಾರ ಕೊಟ್ಟಿದ್ದಾರೆ. ಎಲ್ಲ ರೀತಿಯಲ್ಲಿ ಇವತ್ತು ಅವರು ಯಾವುದೇ ರೀತಿಯಲ್ಲಿ ಪಾಲ್ಗೊಳ್ಕೋಬೋದು, ರಾಜಕೀಯವಾಗಿರ್ಬೋದು, ಮತ್ತು ಮೀಸಲಾತಿ ವಿಚಾರದಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು, ಯಾವುದೇ ವಿಚಾರ ತಗೊಂಡ್ರು ಅವ್ರಿಗೆ ಗಂಡಸರಿಗೆ ಸಮವಾಗಿ ಇವತ್ತು ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಅವರು ನಮಗೂ ಸಮ ಅಂತ ಹೇಳಿ ಅವರಿಗೆ ಇವತ್ತು ನಾವು ನಾವು ಅವರಿಗೆ ಮನವರಿಕೆ ಮಾಡ್ತಾ ಇದ್ದೀವಿ. ಅವರು ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ನಡಿಬೇಕಂತ ಹೇಳಿ ಈ ಎಲ್ಲ ಮಹಿಳೆಯರಿಗೆ ನಾನು ಸಂಘದ ಪರವಾಗಿ, ಡಿ ಎಸ್ ಎಸ್ ಪರಿವರ್ತನದ ಸಂಘದ ಪರವಾಗಿ ಭೀಮ ವಂದನೆಗಳು ಹೇಳ್ತಾ.
ಎಲ್ಲರಿಗೂ ಜೈ ಭೀಮ್. ಏನೇ ಈ ಬಾಡ್ರಳ್ಳಿ ವಾಸವಾಗಿರುವ ಎಲ್ಲ ನಮ್ಮ ಗ್ರಾಮಸ್ಥರಿಗೆ ವಂದನೆಗಳು ಹೇಳ್ತಾ, ಅದೇ ರೀತಿ ನಮ್ಮ ಪಂಚಾಯಿತಿ, ನಮ್ಮ ಬಾಡ್ರಳ್ಳಿ ಪಂಚಾಯಿತಿ ಮೆಂಬರು ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ನಮಗೆ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಇಲ್ಲಿ ಒಂದು ಶಾಖೆ ಮಾಡಬೇಕು ಅಂತೇಳಿ ಎಲ್ಲ ಹೆಣ್ಮಕ್ಳು ಈ ರೀತಿಯಲ್ಲಿ ನಾವು ಒಂದು ಹೋರಾಟಕ್ಕೆ ನಾವು ಇಳಿತೀರಿ, ನಾವು ಬರ್ತೀರಿ ಅಂತೇಳಿ ಇದೇ ಗ್ರಾಮಸ್ಥಲ್ಲಿ ಈ ಶೋಭಮ್ಮ, ಆಮೇಲೆ ನಮ್ಮ ಸಬ್ಮಂಗ್ಲ ಮುನ್ರತ್ನಮ್ಮನು ಇವರೆಲ್ಲ ಸೇರಿ ಹೋದ ಹೋದ ವಾರದಲ್ಲಿ ಸಮಂದೂರು ಗ್ರಾಮ ಪಂಚಾಯತಿನಲ್ಲಿ ಅಲ್ಲಿ ಒಂದು ಶಾಖೆ ಅಂತ ಮಾಡಿದ್ದೀರಿ. ಇದೇ ರೀತಿ ಈಗ ಬಾಡ್ರಳ್ಳಿಯಲ್ಲಿ ಕೂಡ ಒಂದು ಮಾಡ್ತಾ ಇದ್ದೀರಿ. ಯಾಕೆ ಅಂತಂದರೆ ಇವತ್ತು ಆಗ್ತಾ ಇರೋದು ಅತ್ಯಾಚಾರಗಳು, ಇವತ್ತು ಅದನ್ನು ಯಾರು ಖಂಡಿಸೋಕ್ಕಾಗ್ತಾ ಇಲ್ಲ. ಅದರಿಂದ ಈ ಹೆಣ್ಮಕ್ಳು ಇವತ್ತೊಂದು ದಿನ ನಾವು ಬಂದು ನಾವು ಬೀದಿಗೆ ನಿಂತು ಹೋರಾಟ ಮಾಡ್ತೀರಿ ಹೆಣ್ಮಕ್ಳ ಬಗ್ಗೆ ಅಂತೇಳಿ ಇವತ್ತು ಎಲ್ಲ ಬಂದಿದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನೂ ಒಂದಷ್ಟು ಜನನ ನೀವು ಸೇರಿಸ್ಕೊಂಡು ಈ ಹೋರಾಟಕ್ಕೆ ಮುಂದಾಗಬೇಕಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಏನು ಮಹಿಳಾ ಒಕ್ಕೂಟದ ತಾಲೂಕು ಪ್ರಧಾನ ಸಂಚಾಲಕಿಯಾದಂಥ ಮುನಿರತ್ನಮ್ಮನವರ ಮತ್ತು ಸಂಘಟನಾ ಸಂಚಾಲಕಿಯಾದಂಥ ಶೋಭಾರವರ ನೇತೃತ್ವದಲ್ಲಿ ಒಂದು ಗ್ರಾಮ ಶಾಖೆಯ ಪೂರ್ವಭಾವಿಯಾಗಿ ಮಹಿಳಾ ಒಕ್ಕೂಟದ ಗ್ರಾಮ ಶಾಖೆಯ ಪೂರ್ವಭಾವಿಯಾಗಿ ಚರ್ಚೆ ಮಾಡಿ ಒಂದಷ್ಟು ಹೆಣ್ಣುಮಕ್ಕಳು ಸಂಘಟನೆಯ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತೀವಿ ಅಂತೇಳಿ ಇವತ್ತು ಆ ಚಳುವಳಿಯಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ತಾಲೂಕಿನಾದ್ಯಂತ ಹೋರಾಟವನ್ನು ಹಮ್ಮಿಕೊಳ್ಬೇಕಾದ್ರೆ ಮಹಿಳೆಯರ ಅನೇಕ ಸಮಸ್ಯೆಗಳು ಇವತ್ತು ಇದ್ದಾವೆ. ಈ ಹಿಂದೆ ಬಾಬಾ ಸಾಹೇಬರು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಮಹಿಳೆಯರಿಗೆ ಅನೇಕ ಜಾಗೃತಿಗಳನ್ನು ಮೂಡಿಸ್ತಕ್ಕಂಥ ಹೋರಾಟಗಳನ್ನು ರೂಪಿಸಿದರು. ಬಾಬಾ ಸಾಹೇಬರು ಚೌದಾರ್ಕೆರೆ ಹೋರಾಟವನ್ನು ಮಾಡಿ ಈ ದಲಿತ ಸಮುದಾಯಕ್ಕೆ ನೀರಿನ ಹಕ್ಕನ್ನು ತಂದುಕೊಟ್ರು. ಮತ್ತು ಕಾಳಾರಾಮ್ ದೇವಾಲಯದ ಪ್ರವೇಶವನ್ನು ಮಾಡಿ ಅಲ್ಲಿ ಅನೇಕ ಆಗುಹೋಗುಗಳನ್ನು ನಾವು ತಾವೆಲ್ಲರೂ ಸಹ ಹೋರಾಟಗಳ ಮೂಲಕ ಗಮನಿಸಿದ್ದೀವಿ. ಆದರೆ ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀರಿನ ಹಕ್ಕಿಗಾಗಿ ಹೋರಾಟವನ್ನು ಮಾಡಿದ್ರು ಮತ್ತು ದೇವಾಲಯ ಪ್ರವೇಶಕ್ಕಾಗಿ ಹೋರಾಟವನ್ನು ಮಾಡಿದ್ರು ಅಂತ ಹೇಳಿದ್ರೆ, ಈ ದೇಶದಲ್ಲಿರ್ತಕ್ಕಂಥ ಮನುವಾದಿಗಳು ಈ ಶೋಷಿತ ಸಮುದಾಯವನ್ನು ಯಾವುದರಲ್ಲೂ ಸಹ ನೀರನ್ನು ಮುಟ್ಲಿಕ್ಕೆ ಬಿಡ್ತಾ ಇರಲಿಲ್ಲ, ದೇವಾಲಯ ಪ್ರವೇಶ ಮಾಡಲಿಕ್ಕೆ ಬಿಡ್ತಾ ಇರಲಿಲ್ಲ. ಆದ್ದರಿಂದ ಬಾಬಾ ಸಾಹೇಬರು ಬ್ರಿಟಿಷರು ಈ ದೇಶಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಮನವರಿಕೆಯನ್ನು ಮಾಡಿಕೊಡ್ಬೇಕಾಗಿತ್ತು. ನಮ್ಮನ್ನು ಈ ದೇಶದಲ್ಲಿ ಯಾವ ರೀತಿ ಕಾಣ್ತಾರೆ ಅಂತಕ್ಕಂಥದ್ದನ್ನು ಬಾಬಾ ಸಾಹೇಬರು ಬ್ರಿಟಿಷರಿಗೆ ಮನವರಿಕೆ ಮಾಡಿಕೊಡುವುದರ ಮೂಲಕ ನಮಗೆ ಈ ಎಲ್ಲ ಹಕ್ಕುಗಳನ್ನು ಸಂವಿಧಾನದ ಮೂಲಕ ತಂದುಕೊಟ್ಟಿದ್ದಾರೆ. ಆದರೆ ಹೆಣ್ಣಿಗೆ ಸಂವಿಧಾನ ಬರಲ್ ಜಾರಿ ಆಗದಿದ್ದಕ್ಕೆ ಮೊದಲು ಹೆಣ್ಣನ್ನು ಸತಿ ಸಗಮನ ಪದ್ಧತಿಯ ಮೂಲಕ ಹೆಣ್ಣನ್ನು ಗಂಡ ಸತ್ತೋದ್ರೆ ಹೆಣ್ಣನ್ನು ಸಹ ಚಿತೆಗೆ ತಳ್ಳಿ ಆಕೆಯನ್ನು ಸಹ ಗಂಡನ ಜೊತೆಯಲ್ಲೇ ಪ್ರಾಣವನ್ನು ತೆಗಿತಾ ಇದ್ರು. ಇದಕ್ಕೆಲ್ಲ ಹೋರಾಟದ ಮೂಲಕ ಬಾಬಾ ಸಾಹೇಬರು ಸಂವಿಧಾನದ ಮೂಲಕ ಹಕ್ಕುಗಳನ್ನು ತಂದುಕೊಟ್ರು. ಹಂಗಾಗಿ ಇವತ್ತಿನ ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ಹೆಣ್ಣು ಎಷ್ಟೇ ಪ್ರಬಲವಾಗಿದ್ದರೂ ಸಹ ಆಕೆಗೆ ಜಾಗೃತಿಯಲ್ಲಿ ಮತ್ತು ತಿಳುವಳಿಕೆಯಲ್ಲಿ ಕೊರತೆ ಇದೆ. ಮತ್ತು ಆಕೆಗೆ ಸ್ವತಂತ್ರವನ್ನು ಕೊಡಲಿಕ್ಕೆ ಈ ಪುರುಷ ಪ್ರಧಾನ ವ್ಯವಸ್ಥೆ ಇವತ್ತಿಗೂ ಸಹ ಕಟ್ಟಾಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಹಂಗಾಗಿ ಮಹಿಳೆಯರನ್ನು ಜಾಗೃತಿಗೊಳಿಸಿ ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಮುಂಚೂಣಿಗೆ ತರಬೇಕಂತಕ್ಕಂಥ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಬಾಬಾ ಸಾಹೇಬರ ಆದರ್ಶಗಳು ಮತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಚಳುವಳಿಯ ಆದರ್ಶಗಳನ್ನು ಇಟ್ಕೊಂಡು ಮಹಿಳೆಯರಿಗೆ ಸಮಾನವಾದ ಹಕ್ಕುಗಳಿಗಾಗಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹಂಗಾಗಿ ಮಹಿಳೆಯರನ್ನು ಜಾಗೃತಿಗೊಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇರೋದ್ರಿಂದ ಇವತ್ತು ಮಹಿಳೆಯರನ್ನು ಸಬಲೀಕರಣ ಮಾಡಲಿಕ್ಕೆ, ಆಕೆಯನ್ನು ಮುಂಚೂಣಿಗೆ ಏನು ಈ ಸಮಾಜದ ಮುಖ್ಯ ವಾಹಿನಿಗೆ ತರ್ತಕ್ಕಂಥ ಉದ್ದೇಶದಾಗ ಉದ್ದೇಶವನ್ನು ಇಟ್ಕೊಂಡು ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಜಾಗೃತಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಹಂಗಾಗಿ ಇವತ್ತು ಏನು ಸೇರಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.